ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವಿನಿ ದೇವಾಡಿಗ. ಈ ಸ್ಟೋರಿ ಇದೆಯಲ್ಲ, ಇದು ರಾಜ್ಯ ರಾಜಕಾರಣದ ಅತಿ ದೊಡ್ಡ ಸ್ಟೋರಿ. ನಿನ್ನೆ ಡಿನ್ನರ್ ಮೀಟಿಂಗ್ ಒಂದು ನಡೀತು. ಈ ಡಿನ್ನರ್ ಮೀಟಿಂಗ್ ಸುತ್ತ ಅದರ ಮೊದಲು ಆ ನಂತರದಲ್ಲಿ ಸಾಕಷ್ಟು ಚರ್ಚೆಗಳಾದ್ವು. ಅದರ ಜೊತೆ ಜೊತೆಯಲ್ಲಿ ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗಿತ್ತು. ರಾಜ್ಯ ರಾಜಕೀಯದ ಮೆಗಾ ಇನ್ಸೈಡ್ ಸ್ಟೋರಿ ಇದು. ಸಿದ್ದರಾಮಯ್ಯ ಡಿನ್ನರ್ ಮೀಟಿಂಗ್ ಅನ್ನ ಕರೆದಿದ್ರು. ಅದಕ್ಕೆ ಸಂಬಂಧಪಟ್ಟಂತ ಮೆಗಾ ಎಕ್ಸ್ಕ್ಲೂಸಿವ್. ಕಾಂಗ್ರೆಸ್ ಹೈಕಮಾಂಡ್ ದೊಡ್ಡ ರಣತಂತ್ರವನ್ನ ರೂಪಿಸಿದ್ಯಾ ಅನ್ನೋ ಪ್ರಶ್ನೆ. ವಿಪಕ್ಷಗಳನ್ನ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಹಾಗಾದ್ರೆ ಸರ್ಕಾರ ಮಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಈ ಪ್ರಶ್ನೆಗಳು ಮೂಡೋದಕ್ಕೆ ಕಾರಣ ಕೂಡ ಇದೆ. ಯಾಕಂದ್ರೆ ಒಂದಷ್ಟು ತೆರೆಮರೆಯಲ್ಲಿ ಸರ್ಕಸ್ಗಳು ನಡೀತಾ ಇದೆ ಅನ್ನುವಂತ ವಿಚಾರ. ಚುನಾವಣೆ ತಯಾರಿಯನ್ನ ಹಾಗಾದ್ರೆ ರಾಜ್ಯ ಸರ್ಕಾರ ಆರಂಭ ಮಾಡಿದ್ಯಾ ಅನ್ನೋ ಪ್ರಶ್ನೆ. ರಾಜ್ಯದಲ್ಲಿ ಶೀಘ್ರವೇ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ನಡೆಯುತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇದೆ. ಗ್ರೇಟರ್ ಬೆಂಗಳೂರು ಚುನಾವಣೆಗೂ ಮುನ್ನ ಲೋಕಲ್ ಫೈಟ್ ಹಾಗಾದ್ರೆ ಫಿಕ್ಸಾ ಅನ್ನೋ ಪ್ರಶ್ನೆ. ಈ ರಸ್ತೆ ಗುಂಡಿ ವಿಚಾರದಲ್ಲಿ ಬೆಂಗಳೂರಿಗರು ಹೈರಾಣಾಗಿದ್ದಾರೆ. ರಾಜಧಾನಿಯಲ್ಲಿ ಸದ್ಯಕ್ಕೆ ಕಾಂಗ್ರೆಸ್ ಪರ ಹವಾ ಇಲ್ಲ. ಈಗಾಗಲೇ ಈ ಜಿಬಿಎ ರಚನೆ ಆಗ್ಲಿ ಅಥವಾ ಬಿಬಿಎಂಪಿ ಇರ್ಲಿ ಅಥವಾ ಎಂತಹ ಬದಲಾವಣೆಗಳಾದ್ರೂ ಕೂಡ ಸರ್ಕಾರ ಬಂದ ನಂತರದಲ್ಲಿ ಅಂಥದ್ದೇನು ಅಭಿವೃದ್ಧಿ ಬೆಂಗಳೂರಿನ ಮಟ್ಟಕ್ಕಂತೂ ಆಗಿಲ್ಲ ಅನ್ನುವಂಥದ್ದನ್ನ ಮನಗಂಡಿದ್ದಾರೆ ಇಲ್ಲಿರುವಂತಹವರು. ಹಾಗಾಗಿ ಇಲ್ಲಿ ಜಿಬಿ ಎಲೆಕ್ಷನ್ ಮಾಡಿ ಕೈ ಸುಟ್ಕೊಳ್ಳೋದಕ್ಕಿಂತ ಅಥವಾ ಸೋಲನ್ನ ಅನುಭವಿಸಿ ಆನಂತರದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಹೋದ್ರೆ ಎಫೆಕ್ಟ್ ಆಗಬಹುದು, ಹೊಡೆತ ಬೀಳಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಮೊದಲು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಕ್ಕೆ ನಿನ್ನೆಯ ಡಿನ್ನರ್ ಮೀಟಿಂಗ್ ನಲ್ಲಿ ಒಂದಷ್ಟು ಮಾತುಕತೆಗಳು, ಚರ್ಚೆಗಳು ಆಗಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಈಗ ಲಭ್ಯ ಆಗ್ತಾ ಇದೆ. ಹಾಗಾಗಿ ಜಿಬಿ ಎಲೆಕ್ಷನ್ಗೂ ಮುನ್ನ ಲೋಕಲ್ ಕದನಕ್ಕಿಳಿಯೋದಕ್ಕೆ ಈಗ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ. ಹೈಕಮಾಂಡ್ನಿಂದ ಸ್ಪಷ್ಟ ಸಂದೇಶ ಬಂದಿದೆ ಅನ್ನುವಂತ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇದೆ. ನಿನ್ನೆ ಡಿನ್ನರ್ ಮೀಟಿಂಗ್ ನಲ್ಲಿ ಚುನಾವಣೆ ವಿಚಾರ ಚರ್ಚೆ ಆಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್, ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿತ್ತು ಈ ಬಾರಿ ಈ ಜಿಬಿ ಎಲೆಕ್ಷನ್ ನಡೆದಿದೆ, ಸಾಕಷ್ಟು ಅಭಿವೃದ್ಧಿಗಳು ಬೆಂಗಳೂರಲ್ಲಿ ಆಗ್ತಾನೆ ಇಲ್ಲ ಅನ್ನುವಂತ ವಿಚಾರ, ಅದರಲ್ಲೂ ಜನ ರೋಸಿ ಹೋಗಿದ್ದಾರೆ. ಇದನ್ನ ಮನಗಂಡಿರುವಂತಹ ಸರ್ಕಾರ ಈಗ ಪ್ಲಾನ್ ಬಿ ರೆಡಿ ಮಾಡ್ಕೊಂಡಿದೆ. ಆ ಪ್ಲಾನ್ ಬಿ ಪ್ರಕಾರ ಹೇಳೋದಾದ್ರೆ, ಜೊತೆಗೆ ನಿನ್ನೆ ಡಿನ್ನರ್ ಮೀಟಿಂಗ್ ನಲ್ಲಿ ಏನೆಲ್ಲ ನಡೀತು ಇನ್ಸೈಡ್ ಮಾಹಿತಿಗಳನ್ನ ಹಂಚಿಕೊಳ್ಳೋದಾದ್ರೆ ಬಸವರಾಜ್.
ಆ, ಅಶ್ವಿನಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನೆನೆಗುದಿಗೆ ಬಿದ್ದು ನಾಲ್ಕೈದು ವರ್ಷಗಳು ಕಳೆದಿದ್ದಾವೆ. ಅದರಲ್ಲೂ ಬೆಂಗಳೂರು ಬಿಬಿಎಂಪಿ ಚುನಾವಣೆ ಆಗ್ಬೇಕಾಗಿತ್ತು. ಈಗ ಅದನ್ನ ಗ್ರೇಟರ್ ಬೆಂಗಳೂರು ಅಂತ ಮಾಡಿ ಐದು ಪಾಲಿಕೆಗಳನ್ನ ಮಾಡಿದ ನಂತರ ಅದನ್ನ ಚುನಾವಣೆ ನಡೆಸ್ತೇವೆ ಅನ್ನುವಂತ ಮಾತನ್ನ ಸರ್ಕಾರ ಮೊದಲಿಂದ ಹೇಳ್ತಾ ಬರ್ತಾ ಇತ್ತು. ಆದ್ರೆ ಈಗ ಒಂದು ಇದರಲ್ಲಿ ಕಹಾನಿಯಲ್ಲಿ ಟ್ವಿಸ್ಟ್ ಆಗಿರ್ತಕ್ಕಂಥದ್ದು, ಕಾಂಗ್ರೆಸ್ ಹೈಕಮಾಂಡ್ ಒಂದು ರಾಜ್ಯ ಸರ್ಕಾರಕ್ಕೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು, ನೀವು ಜಿಬಿಎ ಚುನಾವಣೆಗೂ ಮುಂಚಿತವಾಗಿ ZP,TP ಚುನಾವಣೆಗೆ ಸಿದ್ಧತೆ ನಡೆಸಿ ಮತ್ತು ಅದಕ್ಕೆ ತಯಾರಿ ಮಾಡಿ ಅದನ್ನ ಚುನಾವಣೆಯನ್ನು ಮುಗಿಸಿ ಅನ್ನುವಂಥದ್ದು. ಯಾಕಂದ್ರೆ ಬೆಂಗಳೂರಿನಲ್ಲಿ ರಾಜ್ಯ ಕಾಂಗ್ರೆಸ್ ವರ್ಚಸ್ ಕುಸಿದಿದೆ. ಬೆಂಗಳೂರಿನಲ್ಲಿ ಮೂಲಭೂತ ಸೌಕರ್ಯಗಳನ್ನ ಯಾವ ಕಾರಣಕ್ಕಾಗೂ ಮಾಡಿಲ್ಲಲ್ಲ, ರಸ್ತೆ ಗುಂಡಿ ಇರಬಹುದು, ಆ ಜೊತೆಗೆ ಕಸ ಎತ್ತುವಂತ ಸಮಸ್ಯೆ ಇರಬಹುದು, ಆ ವಿಪರೀತ ಮಳೆಯಿಂದ ರಸ್ತೆಗಳು ಹಾಳಾದ್ರಿಂದ ಹೊಸ ರಸ್ತೆಗಳು ಹಾಕದೇ ಇರಬಹುದು. ಬೆಂಗಳೂರಿನ ಸಾರ್ವಜನಿಕರಲ್ಲಿ ಒಂದಷ್ಟು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಆಕ್ರೋಶ ಇದೆ. ಈ ಹಿನ್ನೆಲೆಯಲ್ಲಿ ಮೊದಲು ನೀವು ಬೆಂಗಳೂರು ಚುನಾವಣೆಯನ್ನ ಬಿಟ್ಟು ZP,TP ಚುನಾವಣೆಯತ್ತ ಗಮನ ಕೊಡಿ ಅನ್ನುವಂತ ಸೂಚನೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿರೋ ಕಾರಣಕ್ಕಾಗಿ ಈಗ ಸಿಎಂ ಸಿದ್ದರಾಮಯ್ಯ ಅವರು ನಿನ್ನೆ ನಡೆಸಿದಂತ ಡಿನ್ನರ್ ಮೀಟಿಂಗ್ ನಲ್ಲಿ ಸಚಿವರಿಗೆ ಒಂದಷ್ಟು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನಮಗೆ ಕೇಂದ್ರ ಹೈಕಮಾಂಡ್ ನಿಂದ ಈಗಾಗಲೇ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನಾವು ZP,TP ಚುನಾವಣೆಗೆ ಸಿದ್ಧತೆಯನ್ನ ಮಾಡಬೇಕು, ಎಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ತಮ್ಮ ಉಸ್ತುವಾರಿ ಇರತಕ್ಕಂಥ ಜಿಲ್ಲೆಗಳಲ್ಲಿ ತಯಾರಿಯನ್ನು ಆರಂಭಿಸಿ ಅನ್ನುವಂಥದ್ದು. ಮತ್ತು ಕಳೆದ ಒಂದೂವರೆ ಎರಡು ತಿಂಗಳಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಸಹಜವಾಗಿ ಈ ಒಂದು ಸಿದ್ಧತೆಯನ್ನು ಆರಂಭಿಸಿತ್ತು. ಜಿಲ್ಲಾವಾರು ಮೀಟಿಂಗ್ ಗಳನ್ನು ಕರೆದಿತ್ತು, ಗ್ಯಾರಂಟಿ ಮೀಟಿಂಗ್ ಗಳನ್ನು ನಡೆಸ್ತಾ ಇತ್ತು. ಎಲ್ಲೋ ಒಂದ್ ಕಡೆ ಜಿಬಿಎ ಚುನಾವಣೆ ಆದ ಬಳಿಕ ZP,TP ಚುನಾವಣೆ ಆಗುತ್ತೆ ಅನ್ನುವಂತ ಒಂದಷ್ಟು ಮಾಹಿತಿಗಳಿದ್ವು. ಆದ್ರೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಆಗಿರೋದ್ರಿಂದ ZP,TP ಚುನಾವಣೆಯನ್ನ ಮೊದಲು ಮಾಡೋಕೆ ಈಗ ಸಿದ್ಧತೆ ನಡೆಸಿಕೊಂಡು ಆ ನಂತರ ಜಿಬಿಎ ಚುನಾವಣೆ ಮಾಡೋಕೆ ಹೋಗ್ತಾ ಇದೆ. ಇದು ಎಲ್ಲ ಒಂದ್ ಕಡೆ ವಿರೋಧ ಪಕ್ಷಗಳಿಗೆ ನುಂಗ್ಲಾರ್ದಂತ ತುತ್ತಾಗಬಹುದು. ಯಾಕಂದ್ರೆ ಎಲ್ಲರೂ ಜಿಬಿಎ ಚುನಾವಣೆಗೆ ವಿರೋಧ ಪಕ್ಷಗಳು ತಯಾರಿ ನಡೆಸ್ತಾ ಇದ್ವು. ಆದ್ರೆ ಈಗ ಜಿಬಿಎಕ್ಕಿಂತ ಮುಂಚಿತವಾಗಿ ZP,TP ಅನ್ನು ನಡೆಸೋಕೆ ಸರ್ಕಾರ ಒಂದು ರೀತಿಯಲ್ಲಿ ರಣತಂತ್ರವನ್ನು ಹೆಣಿತಾ ಇರೋದ್ರಿಂದ ಈಗ ZP,TP ಅನ್ನು ನಡೆಸೋದು ಒಂದಷ್ಟು ಕಷ್ಟಕರ ಆಗ್ಬೋದು ವಿರೋಧ ಪಕ್ಷಗಳಿಗೆ. ಅದು ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರದ ವರದಾನ ಆಗ್ಬೋದು. ಯಾಕಂದ್ರೆ ಈಗಾಗಲೇ ಗ್ಯಾರಂಟಿಗಳನ್ನು ಕೊಟ್ಟಿದೆ, ಈ ಜಾತಿ ಗಣತಿಗಳ ಮೂಲಕ ಅದನ್ನ ಸಮೀಕ್ಷೆ ಕೂಡ ಮಾಡಿಸ್ತಾ ಇದೆ. ಆ ಸಮೀಕ್ಷೆ ವರದಿ ಕೈ ಸೇರುತ್ತೆ ಅನ್ನುವಂತ ಮಾಹಿತಿಗಳಿದಾವೆ ನವೆಂಬರ್ ಅಷ್ಟೊತ್ತಿಗೆ. ಆ ಮಾಹಿತಿ ಅನ್ವಯ ಜನವರಿ ಫೆಬ್ರವರಿ ಅಷ್ಟೊತ್ತಿಗೆ ಈ ZP,TP ಚುನಾವಣೆ ಆಗುತ್ತೆ ಅನ್ನುವಂತ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇರ್ತಾ ಇದಾವೆ. ಅಶ್ವಿನಿ,
ಬಸವರಾಜ್, ಅದರ ಜೊತೆಯಲ್ಲಿರುವಂತಹ ಪ್ರಶ್ನೆ ಅಂತಂದ್ರೆ ಈಗ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಅಲ್ಲಿ ಗೆಲ್ತೀವಿ ಅನ್ನುವಂತಹ ಭರವಸೆಯನ್ನ ಕೊಟ್ಟಿರೋದು ಈ ಗ್ಯಾರಂಟಿ ಯೋಜನೆಗಳು ಮಾತ್ರ. ಹಾಗಾದ್ರೆ ಕೇವಲ ಗ್ಯಾರಂಟಿ ಯೋಜನೆಗಳ ಭರವಸೆಯಲ್ಲಿ ಸರ್ಕಾರ ಕೂತಿದ್ಯಾ ಅನ್ನುವಂತಹ ಪ್ರಶ್ನೆ, ಅಥವಾ ಇದು ಗೆಲ್ಲುವಂತ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ, ಪಾಸಿಬಿಲಿಟೀಸ್ ಎಷ್ಟರ ಮಟ್ಟಿಗಿದೆ, ಏನೇನ್ ಡೀಟೇಲ್ಸ್ ಇದೆ ಅದ್ರ ಬಗ್ಗೆ?
ಖಂಡಿತ ಅಶ್ವಿನಿ, ಸರ್ಕಾರ ಇದ್ದಾಗ ಸಹಜವಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮೇಲೆ ಒಂದ್ ಒಂದ್ ರೀತಿಯಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಒಂದ್ ರೀತಿಯಲ್ಲಿ ಹಣಬಲ, ತೋಲ್ಬಲ, ಅಧಿಕಾರ ಬಲ ಇವೆಲ್ಲವೂ ಕೂಡ ಇಂಪ್ಯಾಕ್ಟ್ ಆಗ್ತವೆ. ಜೊತೆಗೆ ಈಗ ಗ್ಯಾರಂಟಿ ಯೋಜನೆಗಳನ್ನೇ ನಂಬಿ ಕಾಂಗ್ರೆಸ್ ಸರ್ಕಾರ ತನ್ನ ಪ್ಲಾನ್ ಅನ್ನ, ಪ್ಲಾನ್ ಬಿ ಅನ್ನ ಈಗ ರೆಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಬೇರೆ ಮೂಲಭೂತ ಸೌಕರ್ಯಗಳನ್ನ ಕೊಡೋಕೆ ಅನುದಾನ ಇಲ್ಲದೆ ಇದ್ರು ಕೂಡ ಗ್ಯಾರಂಟಿ ಯೋಜನೆಗಳನ್ನ ಸಮರ್ಪಕವಾಗಿ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಲಾಗಿದೆ.
ಆ ಗ್ಯಾರಂಟಿಗಳು ಕೈ ಹಿಡಿತಾವೆ ಅನ್ನುವಂತ ಒಂದು ನಂಬಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಆಂತರಿಕ ಸರ್ವೆಯನ್ನ ಮಾಡಿಸಿದಂತ ಸಂದರ್ಭದಲ್ಲಿ ಗ್ಯಾರಂಟಿಗಳ ಬಗ್ಗೆ ಸಾರ್ವಜನಿಕರು ಖುಷಿಯಾಗಿ ಖುಷಿಯಾಗಿದ್ದಾರೆ. ಆ ಖುಷಿ ನಮಗೆ ಮತಗಳಾಗಿ ಪರಿವರ್ತನೆ ಆಗ್ತವೆ. ಆದ್ರಿಂದ ZP,TP ಚುನಾವಣೆ ಮಾಡಿ ಒಂದು ಗೆದ್ದು ಬೀಗಿದ ನಂತರ ಜಿಬಿಎ ಚುನಾವಣೆಗೆ ತಯಾರಿ ನಡೆಸಿಕೊಳ್ಳೋಣ, ಅಲ್ಲಿವರೆಗೂ ಬೆಂಗಳೂರಿನ ಮೂಲಭೂತ ಸೌಕರ್ಯಗಳನ್ನ ಸರಿ ಮಾಡ್ಕೊಳ್ಳೋಣ ಅನ್ನುವಂತ ನಿಲುವಿಗೆ ರಾಜ್ಯ ಸರ್ಕಾರ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಹೈಕಮಾಂಡ್ ಬಂದಂತೆ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಈ ಸಮೀಕ್ಷೆ ಕೂಡ ನಡೀತಾ ಇರೋದ್ರಿಂದ ಇದರಲ್ಲೂ ಕೂಡ ಮಾಹಿತಿ ಸಂಗ್ರಹ ಆಗ್ತಾ ಇದೆ. ಈ ಮಾಹಿತಿ ಕೈ ಒಂದು ಸರಿ ರಾಜ್ಯ ಸರ್ಕಾರಕ್ಕೆ ಕೈ ಸೇರಿದ ಬಳಿಕ ನಮಗೆ ಜಿಬಿಎ ಚುನಾವಣೆಗಿಂತ ಮುಂಚಿತವಾಗಿ ZP,TP ಚುನಾವಣೆ ಮಾಡೋದೇ ಬೆಟರ್ ಅನ್ನುವಂತ ಒಂದು ನಿಲುವಿಗೆ ಬರುತ್ತೆ. ಆ ನಂತರ ಅದಕ್ಕೆ ಕಾರ್ಯಗತ ಮಾಡುವಂತ ಸಾಧ್ಯತೆಗಳಿರೋದ್ರಿಂದ ಬಹುತೇಕವಾಗಿ ಈಗಾಗಲೇ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಗೆ ಕಾಂಗ್ರೆಸ್ ಪಕ್ಷ ಕೂಡ ಜಿಲ್ಲಾ ಮಟ್ಟದಲ್ಲಿ ಸಭೆಯನ್ನು ಮಾಡಿರೋದ್ರಿಂದ ಇದೆಲ್ಲ ಒಂದು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಯಾಕಂದ್ರೆ ವರ್ಚಸ್ ಕಳೆದುಕೊಂಡಿದೆ ಅಂತ ಈ ಜಿಬಿಎ ಚುನಾವಣೆಯಲ್ಲಿ ಏನಾದ್ರೂ ಗೊತ್ತಾಗ್ಬಿಟ್ರೆ ವಿರೋಧ ಪಕ್ಷಗಳಿಗೆ ಸಹಜವಾಗಿ ಆಹಾರ ಆಗುತ್ತೆ ಮತ್ತು ತೀವ್ರವಾದಂತಹ ಮುಖಭಂಗ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆಗುತ್ತೆ ಅನ್ನುವಂತ ಕಾರಣಕ್ಕಾಗಿ ಜಿಬಿಎ ಚುನಾವಣೆಗೂ ಮುಂಚಿತವಾಗಿ ZP,TP ಚುನಾವಣೆಯ ಸಿದ್ಧತೆ ತೆರೆಮರೆಯಲ್ಲಿ ನಡೀತಾ ಇದೆ. Ashwini.
Right Basavaraj, thank you ಡೀಟೇಲ್ಸ್ಗೆ. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಅಶ್ವಿನಿ ದೇವಾಡಿಗ. ಈ ಸ್ಟೋರಿ ಇದೆಯಲ್ಲ, ಇದು ರಾಜ್ಯ ರಾಜಕಾರಣದ ಅತಿ ದೊಡ್ಡ ಸ್ಟೋರಿ. ನಿನ್ನೆ ಡಿನ್ನರ್ ಮೀಟಿಂಗ್ ಒಂದು ನಡೀತು. ಈ ಡಿನ್ನರ್ ಮೀಟಿಂಗ್ ಸುತ್ತ ಅದರ ಮೊದಲು ಆ ನಂತರದಲ್ಲಿ ಸಾಕಷ್ಟು ಚರ್ಚೆಗಳಾದ್ವು. ಅದರ ಜೊತೆ ಜೊತೆಯಲ್ಲಿ ಸಾಕಷ್ಟು ಕುತೂಹಲಕ್ಕೂ ಕೂಡ ಕಾರಣ ಆಗಿತ್ತು. ರಾಜ್ಯ ರಾಜಕೀಯದ ಮೆಗಾ ಇನ್ಸೈಡ್ ಸ್ಟೋರಿ ಇದು. ಸಿದ್ದರಾಮಯ್ಯ ಡಿನ್ನರ್ ಮೀಟಿಂಗ್ ಅನ್ನ ಕರೆದಿದ್ರು. ಅದಕ್ಕೆ ಸಂಬಂಧಪಟ್ಟಂತ ಮೆಗಾ ಎಕ್ಸ್ಕ್ಲೂಸಿವ್. ಕಾಂಗ್ರೆಸ್ ಹೈಕಮಾಂಡ್ ದೊಡ್ಡ ರಣತಂತ್ರವನ್ನ ರೂಪಿಸಿದ್ಯಾ ಅನ್ನೋ ಪ್ರಶ್ನೆ. ವಿಪಕ್ಷಗಳನ್ನ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಹಾಗಾದ್ರೆ ಸರ್ಕಾರ ಮಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇರೋದು. ಈ ಪ್ರಶ್ನೆಗಳು ಮೂಡೋದಕ್ಕೆ ಕಾರಣ ಕೂಡ ಇದೆ. ಯಾಕಂದ್ರೆ ಒಂದಷ್ಟು ತೆರೆಮರೆಯಲ್ಲಿ ಸರ್ಕಸ್ಗಳು ನಡೀತಾ ಇದೆ ಅನ್ನುವಂತ ವಿಚಾರ. ಚುನಾವಣೆ ತಯಾರಿಯನ್ನ ಹಾಗಾದ್ರೆ ರಾಜ್ಯ ಸರ್ಕಾರ ಆರಂಭ ಮಾಡಿದ್ಯಾ ಅನ್ನೋ ಪ್ರಶ್ನೆ. ರಾಜ್ಯದಲ್ಲಿ ಶೀಘ್ರವೇ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ನಡೆಯುತ್ತಾ ಅನ್ನುವಂತ ಒಂದಷ್ಟು ಪ್ರಶ್ನೆಗಳು ಕೂಡ ಈಗ ಕಾಡ್ತಾ ಇದೆ. ಗ್ರೇಟರ್ ಬೆಂಗಳೂರು ಚುನಾವಣೆಗೂ ಮುನ್ನ ಲೋಕಲ್ ಫೈಟ್ ಹಾಗಾದ್ರೆ ಫಿಕ್ಸಾ ಅನ್ನೋ ಪ್ರಶ್ನೆ. ಈ ರಸ್ತೆ ಗುಂಡಿ ವಿಚಾರದಲ್ಲಿ ಬೆಂಗಳೂರಿಗರು ಹೈರಾಣಾಗಿದ್ದಾರೆ. ರಾಜಧಾನಿಯಲ್ಲಿ ಸದ್ಯಕ್ಕೆ ಕಾಂಗ್ರೆಸ್ ಪರ ಹವಾ ಇಲ್ಲ. ಈಗಾಗಲೇ ಈ ಜಿಬಿಎ ರಚನೆ ಆಗಲಿ ಅಥವಾ ಬಿಬಿಎಂಪಿ ಇರಲಿ ಅಥವಾ ಎಂಥ ಬದಲಾವಣೆಗಳಾದ್ರೂ ಕೂಡ ಸರ್ಕಾರ ಬಂದ ನಂತರದಲ್ಲಿ ಅಂಥದ್ದೇನು ಅಭಿವೃದ್ಧಿ ಬೆಂಗಳೂರಿನ ಮಟ್ಟಕ್ಕಂತೂ ಆಗಿಲ್ಲ ಅನ್ನುವಂಥದ್ದನ್ನ ಮನಗಂಡಿದ್ದಾರೆ ಇಲ್ಲಿರುವಂತಹವರು. ಹಾಗಾಗಿ ಇಲ್ಲಿ ಜಿಬಿ ಎಲೆಕ್ಷನ್ ಮಾಡಿ ಕೈ ಸುಟ್ಕೊಳ್ಳೋದಕ್ಕಿಂತ ಅಥವಾ ಸೋಲನ್ನ ಅನುಭವಿಸಿ ಆನಂತರದಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ಗೆ ಹೋದ್ರೆ ಎಫೆಕ್ಟ್ ಆಗಬಹುದು, ಹೊಡೆತ ಬೀಳಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಈಗ ಮೊದಲು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗೆ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಕ್ಕೆ ನಿನ್ನೆಯ ಡಿನ್ನರ್ ಮೀಟಿಂಗ್ ನಲ್ಲಿ ಒಂದಷ್ಟು ಮಾತುಕತೆಗಳು, ಚರ್ಚೆಗಳು ಆಗಿದೆ ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಈಗ ಲಭ್ಯ ಆಗ್ತಾ ಇದೆ. ಹಾಗಾಗಿ ಜಿಬಿ ಎಲೆಕ್ಷನ್ಗೂ ಮುನ್ನ ಲೋಕಲ್ ಕದನಕ್ಕಿಳಿಯೋದಕ್ಕೆ ಈಗ ಸರ್ಕಾರ ಪ್ಲಾನ್ ಮಾಡಿಕೊಂಡಿದೆ. ಹೈಕಮಾಂಡ್ ನಿಂದ ಸ್ಪಷ್ಟ ಸಂದೇಶ ಬಂದಿದೆ ಅನ್ನುವಂತ ಮಾಹಿತಿ ಕೂಡ ಈಗ ಲಭ್ಯ ಆಗ್ತಾ ಇದೆ. ನಿನ್ನೆ ಡಿನ್ನರ್ ಮೀಟಿಂಗ್ ನಲ್ಲಿ ಚುನಾವಣೆ ವಿಚಾರ ಚರ್ಚೆ ಆಗಿದೆ ಅನ್ನುವಂತ ಮಾಹಿತಿ ಈಗ ಲಭ್ಯ ಆಗ್ತಾ ಇರೋದು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಬಸವರಾಜ್, ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿತ್ತು. ಈ ಬಾರಿ ಈ ಜಿಬಿ ಎಲೆಕ್ಷನ್ ನಡೆದಿದೆ, ಸಾಕಷ್ಟು ಅಭಿವೃದ್ಧಿಗಳು ಬೆಂಗಳೂರಲ್ಲಿ ಆಗ್ತಾನೆ ಇಲ್ಲ ಅನ್ನುವಂತ ವಿಚಾರ, ಅದರಲ್ಲೂ ಜನ ರೋಸಿ ಹೋಗಿದ್ದಾರೆ. ಇದನ್ನ ಮನಗಂಡಿರುವಂತಹ ಸರ್ಕಾರ ಈಗ ಪ್ಲಾನ್ ಬಿ ರೆಡಿ ಮಾಡ್ಕೊಂಡಿದೆ. ಆ ಪ್ಲಾನ್ ಬಿ ಪ್ರಕಾರ ಹೇಳೋದಾದ್ರೆ, ಜೊತೆಗೆ ನಿನ್ನೆ ಡಿನ್ನರ್ ಮೀಟಿಂಗ್ ನಲ್ಲಿ ಏನೆಲ್ಲ ನಡೀತು ಇನ್ಸೈಡ್ ಮಾಹಿತಿಗಳನ್ನ ಹಂಚಿಕೊಳ್ಳೋದಾದ್ರೆ ಬಸವರಾಜ್.
ಆ ಅಶ್ವಿನಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ನೆನೆಗುದಿಗೆ ಬಿದ್ದು ನಾಲ್ಕೈದು ವರ್ಷಗಳು ಕಳೆದಿದ್ದಾವೆ. ಅದರಲ್ಲೂ ಬೆಂಗಳೂರು ಬಿಬಿಎಂಪಿ ಚುನಾವಣೆ ಆಗ್ಬೇಕಾಗಿತ್ತು. ಈಗ ಅದನ್ನ ಗ್ರೇಟರ್ ಬೆಂಗಳೂರು ಅಂತ ಮಾಡಿ ಐದು ಪಾಲಿಕೆಗಳನ್ನ ಮಾಡಿದ ನಂತರ ಅದನ್ನು ಚುನಾವಣೆ ನಡೆಸ್ತೇವೆ ಅನ್ನೋ ಮಾತನ್ನ ಸರ್ಕಾರ ಮೊದಲಿಂದ ಹೇಳ್ತಾ ಬರ್ತಾ ಇತ್ತು. ಆದ್ರೆ ಈಗ ಒಂದು ಇದರಲ್ಲಿ ಕಹಾನಿಯಲ್ಲಿ ಟ್ವಿಸ್ಟ್ ಆಗಿರ್ತಕ್ಕಂಥದ್ದು, ಕಾಂಗ್ರೆಸ್ ಹೈಕಮಾಂಡ್ ಒಂದು ರಾಜ್ಯ ಸರ್ಕಾರಕ್ಕೆ ಸೂಚನೆ ಕೊಟ್ಟಿರ್ತಕ್ಕಂಥದ್ದು, ನೀವು ಜಿಬಿಎ ಚುನಾವಣೆಗೂ ಮುಂಚಿತವಾಗಿ ಜೆಡ್ ಪಿ ಟಿಪಿ ಚುನಾವಣೆಗೆ ಸಿದ್ಧತೆ ನಡೆಸಿ ಮತ್ತು ಅದಕ್ಕೆ ತಯಾರಿ ಮಾಡಿ ಅದನ್ನ ಚುನಾವಣೆಯನ್ನು ಮುಗಿಸಿ ಅನ್ನುವಂಥದ್ದು. ಯಾಕಂದ್ರೆ ಬೆಂಗಳೂರಿನಲ್ಲಿ ರಾಜ್ಯ ಕಾಂಗ್ರೆಸ್ ವರ್ಚಸ್ ಕುಸಿದಿದೆ. ಬೆಂಗಳೂರಿನಲ್ಲಿ ಮೂಲಭೂತ ಸೌಕರ್ಯಗಳನ್ನ ಯಾವ ಕಾರಣಕ್ಕಾಗೂ ಮಾಡಿಲ್ಲಲ್ಲ. ರಸ್ತೆ ಗುಂಡಿ ಇರಬಹುದು, ಆ ಜೊತೆಗೆ ಕಸ ಎತ್ತುವಂತ ಸಮಸ್ಯೆ ಇರಬಹುದು, ಆ ವಿಪರೀತ ಮಳೆಯಿಂದ ರಸ್ತೆಗಳು ಹಾಳಾದ್ರಿಂದ ಹೊಸ ರಸ್ತೆಗಳು ಹಾಕದೇ ಇರಬಹುದು. ಬೆಂಗಳೂರಿನ ಸಾರ್ವಜನಿಕರಲ್ಲಿ ಒಂದಷ್ಟು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಆಕ್ರೋಶ ಇದೆ. ಈ ಹಿನ್ನೆಲೆಯಲ್ಲಿ ಮೊದಲು ನೀವು ಬೆಂಗಳೂರು ಚುನಾವಣೆಯನ್ನ ಬಿಟ್ಟು ಜೆಡ್ ಪಿ ಟಿಪಿ ಚುನಾವಣೆಯತ್ತ ಗಮನ ಕೊಡಿ ಅನ್ನುವಂತ ಸೂಚನೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿರೋ ಕಾರಣಕ್ಕಾಗಿ ಈಗ ಸಿಎಂ ಸಿದ್ದರಾಮಯ್ಯ ಅವರು ನಿನ್ನೆ ನಡೆಸಿದಂತ ಡಿನ್ನರ್ ಮೀಟಿಂಗ್ ನಲ್ಲಿ ಸಚಿವರಿಗೆ ಒಂದಷ್ಟು ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ನಮಗೆ ಕೇಂದ್ರ ಹೈಕಮಾಂಡ್ ನಿಂದ ಈಗಾಗಲೇ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನಾವು ಜೆಡ್ ಪಿ ಟಿಪಿ ಚುನಾವಣೆಗೆ ಸಿದ್ಧತೆಯನ್ನ ಮಾಡಬೇಕು, ಎಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ತಮ್ಮ ಉಸ್ತುವಾರಿ ಇರತಕ್ಕಂಥ ಜಿಲ್ಲೆಗಳಲ್ಲಿ ತಯಾರಿಯನ್ನು ಆರಂಭಿಸಿ ಅನ್ನುವಂಥದ್ದು. ಮತ್ತು ಕಳೆದ ಒಂದೂವರೆ ಎರಡು ತಿಂಗಳಿಂದನೂ ಕೂಡ ಕಾಂಗ್ರೆಸ್ ಪಕ್ಷ ಸಹಜವಾಗಿ ಈ ಒಂದು ಸಿದ್ಧತೆಯನ್ನು ಆರಂಭಿಸಿತ್ತು. ಜಿಲ್ಲಾವಾರು ಮೀಟಿಂಗ್ ಗಳನ್ನು ಕರೆದಿತ್ತು, ಗ್ಯಾರಂಟಿ ಮೀಟಿಂಗ್ ಗಳನ್ನು ನಡೆಸ್ತಾ ಇತ್ತು. ಎಲ್ಲೋ ಒಂದ್ ಕಡೆ ಜಿಬಿಎ ಚುನಾವಣೆ ಆದ ಬಳಿಕ ಜೆಡ್ ಪಿ ಟಿಪಿ ಚುನಾವಣೆ ಆಗುತ್ತೆ ಅನ್ನುವಂತ ಒಂದಷ್ಟು ಮಾಹಿತಿಗಳಿದ್ವು. ಆದ್ರೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಎಂಟ್ರಿ ಆಗಿರೋದ್ರಿಂದ ಜೆಡ್ ಪಿ ಟಿಪಿ ಚುನಾವಣೆಯನ್ನ ಮೊದಲು ಮಾಡೋಕೆ ಈಗ ಸಿದ್ಧತೆ ನಡೆಸಿಕೊಂಡು ಆ ನಂತರ ಜಿಬಿಎ ಚುನಾವಣೆ ಮಾಡೋಕೆ ಹೋಗ್ತಾ ಇದೆ. ಇದು ಎಲ್ಲ ಒಂದ್ ಕಡೆ ವಿರೋಧ ಪಕ್ಷಗಳಿಗೆ ನುಂಗ್ಲಾರ್ದಂತ ತುತ್ತಾಗಬಹುದು. ಯಾಕಂದ್ರೆ ಎಲ್ಲರೂ ಜಿಬಿಎ ಚುನಾವಣೆಗೆ ವಿರೋಧ ಪಕ್ಷಗಳು ತಯಾರಿ ನಡೆಸ್ತಾ ಇದ್ವು. ಆದ್ರೆ ಈಗ ಜಿಬಿಎಕ್ಕಿಂತ ಮುಂಚಿತವಾಗಿ ಜೆಡ್ ಪಿ ಟಿಪಿ ಅನ್ನು ನಡೆಸೋಕೆ ಸರ್ಕಾರ ಒಂದು ರೀತಿಯಲ್ಲಿ ರಣತಂತ್ರವನ್ನು ಹೆಣಿತಾ ಇರೋದ್ರಿಂದ ಈಗ ಜೆಡ್ ಪಿ ಟಿಪಿ ಅನ್ನು ನಡೆಸೋದು ಒಂದಷ್ಟು ಕಷ್ಟಕರ ಆಗ್ಬೋದು ವಿರೋಧ ಪಕ್ಷಗಳಿಗೆ. ಅದು ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರದ ವರದಾನ ಆಗ್ಬೋದು. ಯಾಕಂದ್ರೆ ಈಗಾಗಲೇ ಗ್ಯಾರಂಟಿಗಳನ್ನು ಕೊಟ್ಟಿದೆ, ಈ ಜಾತಿ ಗಣತಿಗಳ ಮೂಲಕ ಅದನ್ನ ಸಮೀಕ್ಷೆ ಕೂಡ ಮಾಡಿಸ್ತಾ ಇದೆ. ಆ ಸಮೀಕ್ಷೆ ವರದಿ ಕೈ ಸೇರುತ್ತೆ ಅನ್ನುವಂತ ಮಾಹಿತಿಗಳಿದಾವೆ ನವೆಂಬರ್ ಅಷ್ಟೊತ್ತಿಗೆ. ಆ ಮಾಹಿತಿ ಅನ್ವಯ ಜನವರಿ ಫೆಬ್ರವರಿ ಅಷ್ಟೊತ್ತಿಗೆ ಈ ಜೆಡ್ ಪಿ ಟಿಪಿ ಚುನಾವಣೆ ಆಗುತ್ತೆ ಅನ್ನುವಂತ ಮಾಹಿತಿಗಳು ಈಗ ಲಭ್ಯ ಆಗ್ತಾ ಇರ್ತಾ ಇದಾವೆ. ಅಶ್ವಿನಿ,
ಬಸವರಾಜ್, ಅದರ ಜೊತೆಯಲ್ಲಿರುವಂತಹ ಪ್ರಶ್ನೆ ಅಂತಂದ್ರೆ, ಈಗ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಅಲ್ಲಿ ಗೆಲ್ತೀವಿ ಅನ್ನುವಂತಹ ಭರವಸೆಯನ್ನ ಕೊಟ್ಟಿರೋದು ಈ ಗ್ಯಾರಂಟಿ ಯೋಜನೆಗಳು ಮಾತ್ರ. ಹಾಗಾದ್ರೆ ಕೇವಲ ಗ್ಯಾರಂಟಿ ಯೋಜನೆಗಳ ಭರವಸೆಯಲ್ಲಿ ಸರ್ಕಾರ ಕೂತಿದ್ಯಾ ಅನ್ನುವಂತಹ ಪ್ರಶ್ನೆ, ಅಥವಾ ಇದು ಗೆಲ್ಲುವಂತ ಸಾಧ್ಯತೆಗಳು ಎಷ್ಟರ ಮಟ್ಟಿಗಿದೆ, ಪಾಸಿಬಿಲಿಟೀಸ್ ಎಷ್ಟರ ಮಟ್ಟಿಗಿದೆ, ಏನೇನ್ ಡೀಟೇಲ್ಸ್ ಇದೆ ಅದ್ರ ಬಗ್ಗೆ?
ಖಂಡಿತ ಅಶ್ವಿನಿ, ಸರ್ಕಾರ ಇದ್ದಾಗ ಸಹಜವಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಮೇಲೆ ಒಂದ್ ಒಂದ್ ರೀತಿಯಲ್ಲಿ ಇಂಪ್ಯಾಕ್ಟ್ ಆಗುತ್ತೆ. ಒಂದ್ ರೀತಿಯಲ್ಲಿ ಹಣಬಲ, ತೋಲ್ಬಲ, ಅಧಿಕಾರ ಬಲ ಇವೆಲ್ಲವೂ ಕೂಡ ಇಂಪ್ಯಾಕ್ಟ್ ಆಗ್ತವೆ. ಜೊತೆಗೆ ಈಗ ಗ್ಯಾರಂಟಿ ಯೋಜನೆಗಳನ್ನೇ ನಂಬಿ ಕಾಂಗ್ರೆಸ್ ಸರ್ಕಾರ ತನ್ನ ಪ್ಲಾನ್ ಅನ್ನ, ಪ್ಲಾನ್ ಬಿ ಅನ್ನ ಈಗ ರೆಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಯಾಕಂದ್ರೆ ಬೇರೆ ಮೂಲಭೂತ ಸೌಕರ್ಯಗಳನ್ನ ಕೊಡೋಕೆ ಅನುದಾನ ಇಲ್ಲದೆ ಇದ್ರು ಕೂಡ ಗ್ಯಾರಂಟಿ ಯೋಜನೆಗಳನ್ನ ಸಮರ್ಪಕವಾಗಿ ಐದು ಗ್ಯಾರಂಟಿಗಳನ್ನ ಜಾರಿ ಮಾಡಲಾಗಿದೆ. ಆ ಗ್ಯಾರಂಟಿಗಳು ಕೈ ಹಿಡಿತವೆ ಅನ್ನುವಂತ ಒಂದು ನಂಬಿಕೆ ಕಾಂಗ್ರೆಸ್ ಪಕ್ಷಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಯಾಕಂದ್ರೆ ಆಂತರಿಕ ಸರ್ವೆಯನ್ನ ಮಾಡಿಸಿದಂತ ಸಂದರ್ಭದಲ್ಲಿ ಗ್ಯಾರಂಟಿಗಳ ಬಗ್ಗೆ ಸಾರ್ವಜನಿಕರು ಖುಷಿಯಾಗಿ ಖುಷಿಯಾಗಿದ್ದಾರೆ. ಆ ಖುಷಿ ನಮಗೆ ಮತಗಳಾಗಿ ಪರಿವರ್ತನೆ ಆಗ್ತವೆ. ಆದ್ರಿಂದ ZP,TP ಚುನಾವಣೆ ಮಾಡಿ ಒಂದು ಗೆದ್ದು ಬೀಗಿದ ನಂತರ ಜಿಬಿಎ ಚುನಾವಣೆಗೆ ತಯಾರಿ ನಡೆಸಿಕೊಳ್ಳೋಣ, ಅಲ್ಲಿವರೆಗೂ ಬೆಂಗಳೂರಿನ ಮೂಲಭೂತ ಸೌಕರ್ಯಗಳನ್ನ ಸರಿ ಮಾಡ್ಕೊಳ್ಳೋಣ ಅನ್ನುವಂತ ನಿಲುವಿಗೆ ರಾಜ್ಯ ಸರ್ಕಾರ ಮತ್ತು ಕಾಂಗ್ರೆಸ್ ಹೈಕಮಾಂಡ್ ಹೈಕಮಾಂಡ್ ಬಂದಂತೆ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ಈ ಸಮೀಕ್ಷೆ ಕೂಡ ನಡೀತಾ ಇರೋದ್ರಿಂದ ಇದರಲ್ಲೂ ಕೂಡ ಮಾಹಿತಿ ಸಂಗ್ರಹ ಆಗ್ತಾ ಇದೆ. ಈ ಮಾಹಿತಿ ಕೈ ಒಂದು ಸರಿ ರಾಜ್ಯ ಸರ್ಕಾರಕ್ಕೆ ಕೈ ಸೇರಿದ ಬಳಿಕ ನಮಗೆ ಜಿಬಿಎ ಚುನಾವಣೆಗಿಂತ ಮುಂಚಿತವಾಗಿ ZP,TP ಚುನಾವಣೆ ಮಾಡೋದೇ ಬೆಟರ್ ಅನ್ನುವಂತ ಒಂದು ನಿಲುವಿಗೆ ಬರುತ್ತೆ. ಆ ನಂತರ ಅದಕ್ಕೆ ಕಾರ್ಯಗತ ಮಾಡುವಂತ ಸಾಧ್ಯತೆಗಳಿರೋದ್ರಿಂದ ಬಹುತೇಕವಾಗಿ ಈಗಾಗಲೇ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೆ ಕಾಂಗ್ರೆಸ್ ಪಕ್ಷ ಕೂಡ ಜಿಲ್ಲಾ ಮಟ್ಟದಲ್ಲಿ ಸಭೆಯನ್ನು ಮಾಡಿರೋದ್ರಿಂದ ಇದೆಲ್ಲ ಒಂದು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಯಾಕಂದ್ರೆ ವರ್ಚಸ್ ಕಳೆದುಕೊಂಡಿದೆ ಅಂತ ಈ ಜಿಬಿಎ ಚುನಾವಣೆಯಲ್ಲಿ ಏನಾದ್ರೂ ಗೊತ್ತಾಗ್ಬಿಟ್ರೆ ವಿರೋಧ ಪಕ್ಷಗಳಿಗೆ ಸಹಜವಾಗಿ ಆಹಾರ ಆಗುತ್ತೆ ಮತ್ತು ತೀವ್ರವಾದಂತಹ ಮುಖಭಂಗ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆಗುತ್ತೆ ಅನ್ನುವಂತ ಕಾರಣಕ್ಕಾಗಿ ಜಿಬಿಎ ಚುನಾವಣೆಗೂ ಮುಂಚಿತವಾಗಿ ZP,TP ಚುನಾವಣೆಯ ಸಿದ್ಧತೆ ತೆರೆಮರೆಯಲ್ಲಿ ನಡೀತಾ ಇದೆ. Ashwini.
Right Basavaraj, thank you ಡೀಟೇಲ್ಸ್ಗೆ.